ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಂಗಳವಾರ. ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ, ಹಾಗೆ ಇವಾಗ ರೆಡಿ ಆಗ್ತಾ ಇದ್ದೀನಿ. ಈಗ ಟೈಮು 5:45 ಆಗಿದೆ. ಹಾಗೆ ಅಹಾನ್ ಕೂಡ ಅಷ್ಟೇ, ಫಸ್ಟ್ ಟೈಮ್ ಅವನಾಗೆ ಎದ್ದಿರೋದು. ಇಲ್ಲಾಂದರೆ ಬೆಳಗ್ಗೆ ಎಲ್ಲಿಗಾದರೂ ಹೋಗಬೇಕಿದ್ರೆ ನಾವೇ ಅವನನ್ನು ಎಬ್ಬಿಸ್ಬೇಕು, ಅವನು ಅಳ್ತಾ ಎಲ್ಲ ರೆಡಿ ಆಗೋದು. ಬಟ್ ಅವನಿಗೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು ಹೋಗೋದು ಅಂತ, ಹಾಗಾಗಿ ಅವನೇ ಎದ್ದು ಕೂತಿದ್ದ. ಆಮೇಲೆ ನಾನು ರೆಡಿ ಮಾಡ್ತಾ ಇದ್ದೀನಿ ಅವನನ್ನು ಕೂಡ. ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಿಲ್ಲಲ್ಲ, ನಾವು ಹೋಗ್ತಾ ಇರೋದು ನಮ್ಮ ಊರಿಗೆ. ಸೊ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕೆಂದರೆ ತುಂಬ ತಿಂಗಳುಗಳ ನಂತರ ಊರಿಗೆ ಹೋಗ್ತಾ ಇದ್ವಿ. ಇಲ್ಲಾಂದರೆ ದಸರಾ ಅಥವಾ ದೀಪಾವಳಿ ಟೈಮಲ್ಲೆಲ್ಲ ಹೋಗ್ತಾ ಇದ್ವಿ. ಸೊ ಈ ಸಲ ಅದೆಲ್ಲ ಹೋಗೋದಕ್ಕಾಗಿಲ್ಲ. ರೀಸನ್ ಬಂದುಬಿಟ್ಟು ನನ್ನ ಪ್ರೆಗ್ನೆನ್ಸಿಯಿಂದ ಹೋಗೋದಕ್ಕೆ ಆಗಿಲ್ಲ. ಸೊ ಪಾಪ ಅಹನ್ ಕೂಡ ಅಷ್ಟೇ, ಆ ಹಾಲಿಡೇಲೆಲ್ಲ ನಮ್ಮ ಮನೇಲೇ ಕೂತಿದ್ದ, ಸುಮ್ಮನೆ ಟಿವಿ ನೋಡಿಕೊಂಡೆಲ್ಲ. ಹಾಗಾಗಿ ಅವನಿಗೂ ತುಂಬಾ ಎಕ್ಸೈಟೆಡ್ ಆಗಿದ್ದ. ಸೊ ನಾವು ಕೂಡ ತುಂಬಾ ಖುಷಿಯಲ್ಲಿದ್ವಿ. ಹಾಗಾಗಿ ಸ್ವಲ್ಪ ಬೇಗನೆ ರೆಡಿಯೆಲ್ಲ ಆಗಿ ಹೋಗೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಲ್ಲ ಬ್ಯಾಗೆಲ್ಲ ನಿನ್ನೆನೇ ಪ್ಯಾಕ್ ಮಾಡಿ ಇಟ್ಟಿದ್ದೆ.
ಟೊಪ್ಪಿ ಪಾಡ್ನೆ ಸೋಪ್ ಪಾಡ್ದಿತ್ತೆದ. ಏಳೋದಕ್ಕೆ ನಾವು 4:45ಗೆ ನಾನು ಎದ್ದಿದ್ದೀನಿ. ಹೋಗ್ತಾ ಇರೋದು ಇನ್ನೂ ಆಗಿಲ್ಲ ನಮ್ಮದು, 6:30 ಆಯಿತು. ಸೊ ನಾವು ಹಾಗೇನೆ ಬೇಗ ಹೋಗಬೇಕು ಅಂತ ಅಂದ್ಕೊಳ್ಳೋದು, ಹೋಗುವಾಗ ತುಂಬ ಲೇಟ್ ಆಗುತ್ತೆ.
ಎಷ್ಟೇ ಕಮ್ಮಿ ಬ್ಯಾಗ್ ತಗೊಂಡ್ರೂ ಕೂಡ ಡಿಕ್ಕಿ ಫುಲ್ಲಾಗಿರುತ್ತೆ. ಸೀಟಲ್ಲಿ ಕೂಡ ಒಂದೆರಡು ಬ್ಯಾಗ್ ಇಟ್ಟಿರ್ತೀವಿ. ಅದೇನು ತಗೊಂಡೋಗಿರ್ತೀವೋ ಅಥವಾ ರಿಟರ್ನ್ ಬರುವಾಗಲೂ ಕೂಡ ಹೀಗೇ ಇರುತ್ತೆ ನಮ್ಮ ಕಾರಿನ ಅವಸ್ಥೆ. ನಮಗೆ ಗೊತ್ತಿರೋದಿಲ್ಲ ಏನಿರುತ್ತೆ ಅಂತ. ಹಾಗೆ ಈ ಒಂದು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಟ್ರಾವೆಲ್ ಮಾಡಬೇಕಿದ್ರೆ ನಾವು ಯಾವ ರೀತಿ ಪ್ರಿಕಾಷನ್ ತಗೊಂಡ್ವಿ ಅಂದರೆ, ಇವಾಗ ಒಂದು 3-4 ಅವರ್ಸ್ ಆದರೆ ಹೇಗೂ ಹೋಗ್ಬೋದು, ಬಟ್ ಇದು 8 ಅವರ್ಸ್ ಎಲ್ಲ ಆಗುತ್ತೆ. ಹಾಗಾಗಿ ನಾವು ನಮ್ಮ ಕಾರಿನ ಹಿಂದ್ಗಡೆ ಒಂದು ಸೈನ್ ಬೋರ್ಡನ್ನ ಹಾಕಿದ್ವಿ. ಅಟ್ಲೀಸ್ಟ್ ಸ್ವಲ್ಪ ಸ್ಲೋ ಹೋದಾಗ ಹಿಂದ್ಗಡೆ ಇದ್ದವರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಹಾಕಿದ್ವಿ. ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗುತ್ತೆ ಅಂತಲ್ಲ, ಬಟ್ ನಮಗೆ ಒಂದು ಖುಷಿಗೋಸ್ಕರ ಅಥವಾ ಏನೋ ಒಂದು ಹಾಗಾಗಿ ಹಾಕಿಟ್ಟಿದ್ವಿ. ಸೊ ಸ್ವಲ್ಪ ಸ್ಲೋ ಹೋಗ್ಬೋದು ಅಂತ. ಕೆಲವು ರೋಡ್ ಚೆನ್ನಾಗಿರೋದಿಲ್ಲ, ಆ ಟೈಮಲ್ಲಿ ನಾವು ಹಿಂದ್ಗಡೆ ಬರ್ತಾ ಇದ್ದಾರೆ ಅಂತ ಸ್ಪೀಡಾಗಿ ಹೋಗೋದಕ್ಕಾಗಲ್ಲ ಅಲ್ವಾ. ಸೊ ನಮ್ಮ ಸೇಫ್ಟಿನ ನಾವು ತಗೊಳ್ಳೇಬೇಕಾಗುತ್ತೆ, ಹಾಗಾಗಿ ಇದನ್ನು ಹಾಕಿರೋದು.
ಮೆಟ್ರೋ ಹೋಗ್ಬೋದು, ಮೆಟ್ರೋ.
ನಾವು ಹೊರಟು ಸ್ವಲ್ಪ ಹೊತ್ತಾಯಿತು. ಹಾಗೆ ಮಾರ್ನಿಂಗ್ ಟ್ರಾವೆಲ್ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ಈ ರೀತಿ ವ್ಯೂಗಳೆಲ್ಲ ನೋಡೋದಕ್ಕೆ ಸಿಗುತ್ತೆ. ಜಸ್ಟ್ ಸನ್ರೈಸ್ ಆಗ್ತಾ ಇತ್ತು, ಅದನ್ನ ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ?
ನಿದ್ರೆ ನಿದ್ರೆ ನಿದ್ರೆ, ಎಲ್ರಿಗೂ ಗಟ್ಟಿ ನಿದ್ರೆ ಬರ್ತಾ ಇದೆ. ನಾನಂತೂ ಒಂದು ನಿದ್ದೆ ಮಾಡಿ ಎದ್ದಿದ್ದೀನಿ.
ನಾನು ಕೂಡ ನಿದ್ದೆ ಮಾಡಿದೆ.
ಆ ರೋಡಲ್ಲಿ ಬರ್ಬೇಕಿರೋ ಒಂದು ಆಕ್ಸಿಡೆಂಟ್ ನೋಡಿದ್ವಿ ಅಷ್ಟೇ. ನಿದ್ದೆ ಮಾಡಿ ಎದ್ದಿದ್ರೆ ಇಷ್ಟೊತ್ತಿಗೆ ನಾವೆಲ್ಲರೂ ನಿದ್ದೆ ಮಾಡ್ಬೇಕಿತ್ತು. ಜೋರ್ ಹಸುವಾಗ್ತಾ ಇದೆ, ಜೋರ್ ಜೋರ್ ಹಸುವಾಗ್ತಾ ಇದೆ. ಟೈಮ್ ಇನ್ನೂ 8 ಗಂಟೆ ಆಗಿದ್ದಷ್ಟೇ. 8 ಓ ಕ್ಲಾಕಿಗೆ ನಾವು ಇನ್ನು ಮೈಸೂರು ರೀಚ್ ಆಗ್ತಾ ಇದೀವಲ್ವಾ? ನೋಡಿ ಇಲ್ಲಿ 8 ಇದೆ. ಮೈಸೂರು ರೀಚ್ ಆಗ್ತಾ ಇದೀವಿ 8 ಗಂಟೆಗೆನೆ. ಈ ಒಂದು ಎಕ್ಸ್ಪ್ರೆಸ್ ವೇ ಇಂದ ಬೇಗ ರೀಚ್ ಆಗ್ಬೋದು. ಬಟ್ ಪ್ರಾಬ್ಲಮ್ ಏನಂದ್ರೆ ನನ್ನ ಮಗ ಅವನು ನನಗೊಂಥರ ಅಂಟು ತರ, ಹಿಂದೆ ಹೋಗು ಕುತ್ಕೋ ಅಂದ್ರೆ ಕುತ್ಕೊಳ್ಳಲ್ಲ, ಇಲ್ಲೇ ಕುತ್ಕೊಳ್ತಾನೆ. ಆಮೇಲೆ ನನಗೆ ಇವಾಗ ಹೊಟ್ಟೆ ಕೂಡ ದೊಡ್ಡದಿರೋದ್ರಿಂದ ಅದು ಅವನು ಒತ್ತುತ್ತಾ ಇರ್ತಾನೆ, ತಾಕ್ತಾ ಇರುತ್ತೆ ನನಗೆ. ಆದ್ರೂ ಒಂದು ನಿದ್ದೆ ಆಯ್ತು. ಸೊ ಹೋಗಲ್ಲ ಅವನು ಹಿಂದೆ.
In 600 meters, take the exit.
ಶುರು ಮಾಡಿದ್ಲು ಅವಳೊಬ್ಳು. ಓ ತಿನ್ಬೇಕು. ಅಂಡ್
ಹಾಗೆ ಇದು ನಾವು ಸೆಕೆಂಡ್ ಹೋಟೆಲ್ಗೆ ಹೋಗಿರೋದು. ಫಸ್ಟಿಗೆ ಒಂದು ಹೋಟೆಲ್ಗೆ ಹೋದ್ವಿ, ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬಾ ಕ್ಯೂ ಇತ್ತು, ಪಾರ್ಕಿಂಗ್ ಕೂಡ ಇರಲಿಲ್ಲ. ಇವನ್ ನನಗೆ ವಾಶ್ರೂಮ್ಗೆ ಹೋಗಬೇಕಿತ್ತು, ಅಲ್ಲೂ ಒಂದು ದೊಡ್ಡ ಕ್ಯೂ ಇತ್ತು. ಸೊ ಅದನ್ನು ಬಿಟ್ಟು ಮತ್ತೊಂದು ಹೋಟ್ಲಿಗೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬಾ ವೇಟ್ ಮಾಡ್ತಾಯಿದ್ವಿ, ನಮಗೆ ಸರ್ವೇ ಮಾಡ್ತಾ ಇರಲಿಲ್ಲ. ನಾವು ತುಂಬಾ ಲೈಟಾಗಿ ಆರ್ಡರ್ ಮಾಡಿರೋದು, ಅಂದರೆ ಒಂದು ಇಡ್ಲಿ ವಡೆ, ಆಮೇಲೆ ಆ್ಯಸ್ ಯೂಶ್ವಲ್ ಮಸಾಲೆ ದೋಸೆ ಅದನ್ನೆಲ್ಲ ತಗೊಂಡ್ವಿ. ಲೈಟಾಗಿ ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ. ನಾನು ಹೋಟ್ಲಿಗೆ ಹೋದಾಗಲೇ ನಂಗೆ ಗೊತ್ತಾಗಿರೋದು ಇಷ್ಟೊಂದು ಜನ ಕ್ರಿಸ್ಮಸ್ ಹಾಲಿಡೇಲಿ ಟ್ರಾವೆಲ್ ಮಾಡ್ತಾರೆ ಅಂತ. ತುಂಬ ಹೋಟ್ಲಲ್ಲಿ, ರೋಡಲ್ಲಿ ಎಲ್ಲ ಕಡೆ ಒಂಥರ ಏನು ಜನ ಜನ ಥರ ಇತ್ತು.
ಆಯಿಲ್ ಉಂಟು ಮಾಡಿ.
ಅದಕ್ಕೆ ದಾದಾ ನನ್ನ ಹಸ್ಬೆಂಡ್ನ ಡ್ರೈವಿಂಗ್ ಸ್ಟೈಲ್ ನೋಡ್ರಿ. ಯಾಕಂದ್ರೆ ನೀವು ಫಾಸ್ಟ್ ಹೋದ್ರೆ ಓವರ್ಟೇಕ್ ಮಾಡಬೇಕಾಗತ್ತೆ. ಅದಾದ್ಮೇಲೆ 2 ಲೇನ್ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಹೋಗೋದಕ್ಕಾಗೋದಿಲ್ಲ. ಬಟ್ ನಮಗೆ ನಿಧಾನಕ್ಕೇನೆ ಹೋಗೋದಕ್ಕೆ ನಮ್ಮ ಡಾಕ್ಟರ್ ಹೇಳಿರೋದು ಕೂಡ. ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಅವಾಗವಾಗ ಸ್ವಲ್ಪ ಬ್ರೇಕ್ ತಗೊಳ್ಳೋದಕ್ಕೆ, ಆಮೇಲೆ ನೀರು ಕುಡಿಯೋದಕ್ಕೆ ಆ್ಯಂಡ್ ವಾಕ್ ಮಾಡೋದಕ್ಕೆಲ್ಲ ಹೇಳಿದ್ದಾರೆ. ನಾನು ಇವಾಗ ತುಂಬ ಹೊತ್ತಾಯ್ತು ವಾಕ್ ಕೂಡ ಮಾಡಿಲ್ಲ, ಹಾಗೇ ಕೂತಿದ್ದೀನಿ. ಕಾಲೆಲ್ಲ ಒಂಥರ ಏನಂತಾರೆ ಅದಕ್ಕೆ, ಜೂಮು ಜೂಮು ಇರುವೆ ಹೆಂಗೆ ಒಂಥರ ಆಗತ್ತಲ್ಲ, ಗಟ್ಟಿ ಗಟ್ಟಿ ಆದಂಗೆ ಏನೋ ಅದಲ್ಲ, ಒಂಥರ ಅನ್ಸುತ್ತೆ ಈ ರೀತಿ ಗಟ್ಟಿಯ ಗಟ್ಟಿ ಆದಂಗೆ ಕಾಲೆಲ್ಲ. ಸೊ ಇವಾಗ ಎಲ್ಲಾದರೂ ಒಂದು ಸ್ವಲ್ಪ ಬ್ರೇಕ್ ತಗೋಬೇಕು, ಹೈಡ್ರೇಟ್ ಮಾಡ್ಕೊಳ್ಬೇಕು.
ಈ ಸಲ ನಾವು ಸ್ವಲ್ಪ ಸ್ಲೋ ಆಗಿ ಅಲ್ಲಲ್ಲಿ ಬ್ರೇಕ್ ತಗೊಂಡೆಲ್ಲ ಹೋಗ್ತಾ ಇದ್ವಿ. ಲೈಕ್ ಇಲ್ಲಾಂದರೆ ಒಂದು 6 ಗಂಟೆ 7 ಗಂಟೆಯಲ್ಲೆಲ್ಲ ಮನೆಗೆ ರೀಚ್ ಆಗಿಬಿಡೋದು. ಸಲ ಒಂದು ಎಕ್ಸ್ಟ್ರಾ 1 ಅವರ್ ತಗೊಂಡು ಸ್ವಲ್ಪ ಬ್ರೇಕ್ ತಗೊಂಡು ಆರಾಮದಲ್ಲಿ ಹೋಗೋಣ ಅಂತಲೇ ಹೊರಟಿದ್ದು ನಾವು. ಹಾಗೆ ಇವಾಗ ಸುಳ್ಯಕ್ಕೆ ರೀಚ್ ಆದ್ವಿ. ಸುಳ್ಯದಿಂದ ನನ್ನ ಅಕ್ಕನ ಮನೆಗೆ ಸ್ವಲ್ಪನೇ ಇರೋದು. ಸೊ ಅವಳು ಮುಂಚೆನೇ ಹೇಳಿದ್ಲು, ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ ಬನ್ನಿ, ಲೇಟಾದರೂ ಪರವಾಗಿಲ್ಲ ಅಂತ. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅದರ ಮಧ್ಯದಲ್ಲಿ ಒಂದು ಸಲ ಒಂದು ಕಡೆ ಬ್ರೇಕ್ ತಗೊಂಡು ಅಲ್ಲಿ ಎಳ್ನೀರು ಕುಡಿಬೇಕಿದ್ರೆ ನನಗೆ ಬೋಟಿ ಕಾಣಿಸ್ತು. ಬೋಟಿ ನನ್ನ ಫೇವ್ರೇಟ್. ನಾನು ಪ್ರೆಗ್ನೆಂಟ್ ಅಲ್ಲ ಅಂದ್ರೂ ಕೂಡ ಬೋಟಿ ನೋಡಿದ್ರೆ ತಿಂತೀನಿ. ನಂಗೆ ತುಂಬ ಇಷ್ಟವಾದ ಒಂದು ಸ್ನ್ಯಾಕ್ ಅಂತ ಹೇಳ್ಬೋದು. ಸೊ ಅದನ್ನ ತಿಂದ್ಕೊಂಡು ಅದಾದಮೇಲೆ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಅವಳಂತೂ ತುಂಬಾ ವೆರೈಟಿ ಮಾಡಿದ್ಲು ಊಟಕ್ಕೆ, ತುಂಬಾ ಚೆನ್ನಾಗಿತ್ತು. ಏನೇನು ಮಾಡಿದ್ಲು ಅಂದರೆ ಚಿಕನ್ ಕರಿ, ಮಟನ್ ಸುಕ್ಕ, ಆಮೇಲೆ ನಾಟಿ ಕೋಳಿ ಪುಳಿ ಮುಂಚಿ, ಆಮೇಲೆ ಸೇಮಿಗೆ, ರೊಟ್ಟಿ, ಅನ್ನ, ಅದರ ಜೊತೆಗೆ ಫಿಶ್ ಇತ್ತು, ತವಾ ಮಸಾಲ ಫ್ರೈ ಮಾಡಿದ್ಲು. ಎಲ್ಲನೂ ಸೂಪರಾಗಿತ್ತು. ನನ್ನ ಪ್ಲೇಟ್ ನೋಡಿ ಫುಲ್ಲು ರೆಡ್ ರೆಡ್ಡೇ ಇದೆ.
ಅಂಚುಂಡು.
ಇವಳು ನನ್ನ ಅಕ್ಕನ ಮಗಳು, ಹಾಗೆ ನನ್ನ ಮಗ ಇಬ್ಬರು ತುಂಬ ದಿವಸದ ನಂತರ ಒಟ್ಟಿಗೆ ಸೇರಿದ್ದು. ಒಂದು ಗಳಿಗೆಯಲ್ಲಿ ಮನೇನ ಈ ರೇಂಜಿಗೆ ಮಾಡಿಬಿಟ್ಟಿದ್ದಾರೆ, ಟಾಯ್ನೆಲ್ಲ ಎಲ್ಲ ಕಡೆ ಬಿಸಾಡಿ.
ಇದು ನನ್ನ ಅಕ್ಕನ ಮನೆಯಲ್ಲಿರುವಂಥ ಕೋಳಿ ಕಲೆಕ್ಷನು. ಸೊ ಇದಕ್ಕೆ ಒಂದೊಂದು ಹೆಸರು ಕೂಡ ಇದೆ ಅಂತೆ. ಆ್ಯಂಡ್ ತುಂಬಾ ರೇಟ್ ಕೊಟ್ಟು ಇದನ್ನು ಪರ್ಚೇಸ್ ಮಾಡೋದು ಅಂತ ಎಲ್ಲ ಹೇಳ್ತಾಯಿದ್ರು. ಇದರ ಬಗ್ಗೆ ನನಗೆ ಹೆಸರುಗಳೆಲ್ಲ ಗೊತ್ತಿಲ್ಲ, ಬಟ್ ನನಗೇನೋ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ.
ಈ ಎಂಚಿನ ವಾ ಬ್ರೀಡ್ ಬನ್, ಈ ವಾ ಬ್ರೀಡ್.
ಇದು ನನ್ನ ಅಕ್ಕನ ಕೋಲ.
ಆಯ್ ರಿಟೈರ್ಡ್ ಇದ್ದಾರೆ.
ಸೊ ಅಕ್ಕ ಮಕ್ಕಳಿಗೆ ತೋರಿಸ್ತಾ ಇದ್ಲು ಇದನ್ನ ಹಾಕ್ಕೊಂಡು. ನಾನು ಹೇಳ್ತಾ ಇದ್ದೆ ನಿನಗೆ ಸರಿಯಾಗಿ ಸೂಟ್ ಆಗ್ತಾ ಇದೆ ಅಂತ. ಈ ವಿಡಿಯೋ ನೋಡಿದ ಮೇಲೆ ನನಗೆ ಕಾಲ್ ಮಾಡಿ ಹೋಗಿ.
ಫೈನಲಿ ನಾವು ಅಮ್ಮನ ಮನೆಗೆ ರೀಚ್ ಆದ್ವಿ. ಇವಾಗ ಟೈಮ್ ಬಂದು ಎಷ್ಟು, 7:45ಆಗಿದೆ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು ನೈಟಲ್ಲಿ ಡ್ರೈವ್ ಮಾಡ್ಕೊಂಡು ಬಂದು. ಹಾಗೆ ನಾಳೆಯಿಂದ ನಾನು ಅಮ್ಮನ ಮನೆಯಿಂದ ವ್ಲಾಗ್ ಮಾಡ್ತೀನಿ. ನಾವು ಬಂದಿದ್ದು ರಾತ್ರಿ. ನಮ್ಮ ನಾಯಿ ಬೊಗಳ್ತಾನೆ ಇದೆ, ನಮ್ಮನ್ನು ನೋಡಿ, ಮನೆಯವರನ್ನು ನೋಡಿ ಬೊಗಳ್ತಾ ಇದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆಯಿಂದ ಅಮ್ಮನ ಮನೆಯಿಂದ ವಿಡಿಯೋನ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ. ಬಾಯ್ ಬಾಯ್.